Welcome to M News Bijapur. चलिए चलते हैं आज की खबरों की ओर।
ಮೊದಲನೇದಾಗಿ NSU ಜಿಲ್ಲಾ ಘಟಕದ ವತಿಯಿಂದ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು ನಮ್ಮ NSU ಘಟಕದ ಮನವಿಗೆ ಓಗೊಟ್ಟು ನಮ್ಮ ಕಚೇರಿಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ NSU ಘಟಕದ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತ ಕೋರುತ್ತೇನೆ. ಇಂದಿನ ಈ ಪತ್ರಿಕಾ ಕರೆಯುವ ಉದ್ದೇಶ ಮತ್ತು NSUನ ಉದ್ದೇಶಗಳು ನಮ್ಮ ಜಿಲ್ಲಾಧ್ಯಕ್ಷರು ಸಂಕ್ಷಿಪ್ತವಾಗಿ ಅದರ ಬಗ್ಗೆ ವಿವರಣೆ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ, ಕರೆದಿರ್ತಕ್ಕಂಥ ಉದ್ದೇಶ ಏನೆಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಚುನಾವಣೆ, ವಿದ್ಯಾರ್ಥಿ ಘಟಕದ ಚುನಾವಣೆಯನ್ನ ಮಾಡಬೇಕಂತ ಹೇಳಿ ಈಗಾಗಲೇ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ಅಧಿಕೃತವಾಗಿ ಇನ್ನು ಒಂದು ವಾರದಲ್ಲಿ ತಮಗೆ ಎಲ್ಲ ರೀತಿಯಿಂದ ಒಂದು ಮಾಹಿತಿಯನ್ನ ಬರ್ತದೆ. ಹಾಗಾಗಿ ನಾವು NSUI ವತಿಯಿಂದ ವಿದ್ಯಾರ್ಥಿಗಳ ಚುನಾವಣೆಗೆ ಬಹಳಷ್ಟು ರೀತಿಯಿಂದ ಸನ್ನದ್ಧರಾಗಿದ್ದೀವಿ. ನಿನ್ನೆ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ವರುಣ್ ಚೌಧರಿ ಅವರು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡೋದ್ರ ಮುಖಾಂತರ ಅವರು ನಮಗೆಲ್ಲರಿಗೂ ಕೂಡ ಹೇಳಿ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲಾಧ್ಯಕ್ಷರು ಕೂಡ ಇವತ್ತು ಮಾಧ್ಯಮಗೋಷ್ಠಿಯನ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ಈಗ ಈ ವಿದ್ಯಾರ್ಥಿ ಚುನಾವಣೆ ಯಾತಕ್ಕೋಸ್ಕರ ಅಂತಂದ್ರ, ಬಹುಶಃ 2017ರಲ್ಲಿ ಲಾಸ್ಟ್ ವಿದ್ಯಾರ್ಥಿ ಚುನಾವಣೆ ಆಗಿರ್ತಕ್ಕಂಥದ್ದು. ಅದು ಆದ ನಂತರ ಚುನಾವಣೆಗಳು ಆಗಿಲ್ಲ. ಯಾಕೆ ಆಗ್ಬೇಕಂದ್ರೆ, ಇವತ್ತು ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣವನ್ನ ನಾವು ಅಳವಡಿಸ್ಕೋಬೇಕಾದ್ರೆ ಇವತ್ತು ಚುನಾವಣೆ ನಮಗೆಲ್ಲರಿಗೂ ಅನಿವಾರ್ಯವಾಗಿದೆ. ಹೀಗಾಗಿ ನಾವು ಈ ಒಂದು ಚುನಾವಣೆಯ ಉದ್ದೇಶದಿಂದ, ದೇಶದಿಂದ ನಾವೆಲ್ಲರೂ ಕೂಡ ನಮ್ಮ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಾವು ಪ್ರತಿಯೊಂದು ಕಾಲೇಜ್ಗಳಲ್ಲಿ ಆಗಿರ್ಬೋದು, ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲಿ ಆಗಿರ್ಬೋದು, ಜಿಲ್ಲೆಯಾದ್ಯಂತ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಕೂಡ NSUI ಅಭ್ಯರ್ಥಿಯನ್ನ ಹಾಕ್ತೀವಿ. ಈ NSUI ಅಭ್ಯರ್ಥಿಗಳ ಗೆಲುವಿಗೆ ನಾವೆಲ್ಲರೂ ಕೂಡ ನಮ್ಮ NSUI ಜಿಲ್ಲಾ ಘಟಕದಿಂದ ಆಗಿರ್ಬೋದು ಮತ್ತು ನಮ್ಮ ಅನೇಕ ಹಿರಿಯ ಮುಖಂಡರುಗಳ ಸಹಕಾರದೊಂದಿಗೆ ನಾವು ಚುನಾವಣೆಯನ್ನ ಮಾಡ್ತೀವಿ. ಮತ್ತು ಆ ಚುನಾವಣೆ ಯಾವ ರೀತಿ ಇರ್ತದೆ ಅನ್ನೋ ರೂಪರೇಷವನ್ನ ನಾವು ಇನ್ನೊಂದು ಸತಿ ತಮಗೆ ಮಾಹಿತಿಯನ್ನ ಕೊಡ್ತೀವಿ. ರೂಪುರೇಷೆಗಳ ಬಗ್ಗೆ ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲಿ, ನಮ್ಮಲ್ಲಿ 2 ಯೂನಿವರ್ಸಿಟಿ ಇದಾವೆ, ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ. ಆ ಎಲ್ಲ 2 ಯೂನಿವರ್ಸಿಟಿ ಮತ್ತು ಪ್ರತಿಯೊಂದು ಕಾಲೇಜ್ಗಳಿಗೂ ಕೂಡ NSUI ಅಭ್ಯರ್ಥಿಯನ್ನ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
NSUI ಅಭ್ಯರ್ಥಿಗಳ ಗೆಲುವಿಗೆ ನಾವು ಕೂಡ ಶ್ರಮವಹಿಸ್ತೀವಿ. ಈ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ಳುವುದು ಏನಪ್ಪಾ ಅಂದ್ರೆ, ಸನ್ಮಾನ್ಯ Siddaramaiah ಸಾಹೇಬರಾಗಿರ್ಬೋದು, ನಮ್ಮ ಉಪಮುಖ್ಯಮಂತ್ರಿಗಳ DKShivakumar ಸಾಹೇಬರಾಗಿರ್ಬೋದು, ಅವರೆಲ್ಲರಿಗೂ ಕೂಡ ನಾವು ವಿಜಯಪುರ ಜಿಲ್ಲಾ NSUI ಘಟಕದ ವತಿಯಿಂದ ಆದಷ್ಟು ಶೀಘ್ರದಲ್ಲಿ ಈ ಚುನಾವಣೆ ನಡೆಸ್ರಿ ಅಂತ ಹೇಳಿ ಅವರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಪ್ರಥಮವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಚುನಾವಣೆ ಬಗ್ಗೆ ಇಷ್ಟೊತ್ತನ ಅವ್ರು ಮಾತಾಡಿದರು. ಚುನಾವಣೆ ವಿದ್ಯಾರ್ಥಿಗಳಲ್ಲಿ ಯಾಕೆ ಮಾಡ್ಬೇಕಂದ್ರ, ವಿದ್ಯಾರ್ಥಿಗಳಲ್ಲಿ ಒಂದು ನಾಯಕತ್ವದ ಗುಣವನ್ನು ಹೊಂದಬೇಕಾಗಿ ಪ್ರತಿಯೊಂದು ಕಾಲೇಜ್ಗಳಲ್ಲಿ ಆಯ್ತು. ಈಗ ಸಿಕ್ಕಾಪಟ್ಟೆ ಅಂತರೂ ಈ ವರ್ಷ ಆಯ್ತು, ಮೊದಲ ವರ್ಷನೂ ಬಹಳಷ್ಟು ನಮ್ಮ ವಿಜಯಪುರದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದು, ಕಾಲೇಜಲ್ಲಿ ಯಾರು ಒಬ್ರು ಯಾವ ಸಂಘಟನೆದಲ್ಲಿನೂ ಇಲ್ಲ, ಯಾವ ವಿದ್ಯಾರ್ಥಿ ಘಟಕದಲ್ಲಿನೂ ಇಲ್ಲ. ಅದಕ್ಕೆ ಎಲ್ಲ ನಮ್ಮ Siddaramaiah ಸಾಹೇಬರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಪ್ರತಿಯೊಂದು ಕಾಲೇಜಿನಲ್ಲಿ ವಿದ್ಯಾರ್ಥಿ ಚುನಾವಣೆ ನಡೆಸಿ ಅಲ್ಲಿ ಒಬ್ರು ಅಧ್ಯಕ್ಷನು ಮಾಡಿದರೆ ಸ್ವಲ್ಪ ಕಾಲೇಜ್ಗೆ ಬಹಳ ಸಹಾಯ ಆಗ್ತದೆ ಅಂತ ಹೇಳಿ ಚುನಾವಣೆ ಮಾಡ್ಬೇಕಂತ ಹೇಳಿ ನಮ್ಮ Siddaramaiah ಸಾಹೇಬರು, ಮೊನ್ನೆ DKShivakumar ಸಾಹೇಬರು ಎಲ್ಲರೂ ಹೇಳಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ 2 ವರ್ಷಗಳಿಂದ SSLC ಹಾಗೂ PUC ಫಲಿತಾಂಶ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಿಗಿಂತಲೂ ನಮ್ಮ ಜಿಲ್ಲೆ ಶಿಕ್ಷಣಗಳಲ್ಲಿ ಬಹಳ ವಿಫಲ ಆಗೈತಿ. ಅದಕ್ಕೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಎಲ್ಲ ನಮ್ಮ ಶಿಕ್ಷಣ ಅಧಿಕಾರಿಗಳಲ್ಲಿ ಕೂಡ ಸಮಸ್ಯೆ ಐತಿ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಸಮಸ್ಯೆ ಐತಿ. ಅದು ಕೇಳೋರು ಯಾರೂ ಇಲ್ಲ ಅಂದಂಗೆ ಆಗೈತಿ. ಇಷ್ಟೊತ್ತನ ಅಂದ್ರು ಪ್ರತಿಭಟನೆ ಮಾಡಿಲ್ಲ ಮತ್ತು ಹೋರಾಟ ಮಾಡಿಲ್ಲ ಅಂತಂದ್ರು. ನಾವಾದ್ರೂ ಹೋರಾಟ ಮಾಡಿದೇವಿ, ಪ್ರತಿಭಟನೆನೂ ಮಾಡಿದೀನಿ. ನಿಮ್ಮ ಒಬ್ರು ಅಗಳಿದ್ರು ನಮ್ಮ ನ್ಯೂಸ್ 11 ಚಾನಲ್ದವ್ರು, ಈಗ 2 ತಿಂಗಳಿಂದನೇ ನಾನು ಪ್ರತಿಭಟನೆ ಮಾಡಿದ್ದೀನಿ. ಅವ್ರ ಚಾನಲಲ್ಲಿ ಕೂಡ ಅದಾವ. ಯಾಕಂದ್ರೆ ಅವು ಪ್ರತಿಭಟನೆ ನಾವು ಯಾರನ್ನೂ ಪ್ರೆಸ್ ಮೀಟ್ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ನಾವು ಯಾರನ್ನೂ ಕರೆದಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ವಿದ್ಯಾರ್ಥಿಗಳು ನಮ್ದು ಹೆಂಗೈತಿ ಅಂದ್ರ, ಪ್ರತಿಯೊಂದು ಕಾಲೇಜ್ ನಾವು ವಿಸಿಟು ಮಾಡಿದೇವಿ, ಪ್ರತಿಯೊಂದು ಕಾಲೇಜಲ್ಲಿ ಪ್ರೋಗ್ರಾಮ್ಸ್ ಮಾಡಿದೇವಿ, ಆ ಕಾಲೇಜಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳು ಕೇಳಿದ್ದೇವೆ. ಕೇಳಿ ಅದು ಅಧಿಕಾರಿಗಳ ಸಂಬಂಧಪಟ್ಟಂತ ಅಧಿಕಾರಿಗಳು ಇಮಿಡಿಯೇಟ್ಲಿ ಅವ್ರ ಮುಂದೆ ಸ್ಪೀಕರ್ ಇಟ್ಟು ಕಾಲ್ ಮಾಡಿ ತಿಳಿಸಿದೇವೆ. ಅವು ಕೆಲಸ ಆಗಿದಾವೆ. ಆದ್ರೆ ನಾವು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕೆಲಸ ಆದ್ಬೇಕು, ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಸ್ ಪಾಸ್ ಅಂತೂ ಅವ್ರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕ ನಮ್ಗಿಂತಲೂ ಹೆಚ್ಚು ಅವ್ರಿಗೆ ಸ್ವಲ್ಪ ಒತ್ತಡ ಐತಿ, ಪಾಸ್ ಕೊಡ್ಬೇಕು ಎಲ್ಲ ಮಾಡ್ಬೇಕಂತ ಅವ್ರಿಗೆ ಅಧಿಕಾರಿಗಳನ್ನು ಐತಿ. ಯಾಕಂದ್ರೆ ನಾವು ಬರೇ ಹೋರಾಟ ಮಾಡೋದ್ರಿಂದನೂ ಎಲ್ಲ ಆಗ್ತೈತೆ ಅನ್ನೋದು ನಾವು ಅನ್ಕೊಳ್ಳೋದೆಲ್ಲ ತಪ್ಪು ಕಲ್ಪನೆ, ಪ್ರತಿಭಟನೆದಿಂದ ಆಗ್ತೈತೆ ಅನ್ನೋದೆಲ್ಲ ತಪ್ಪು ಕಲ್ಪನೆ. ಯಾಕಂದ್ರೆ ನಾವು ಅಧಿಕಾರಿಗಳಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿ ನಾವೆಲ್ಲ ಹುಡುಗರ ಸಮಸ್ಯೆಗಳನ್ನು ಇಮಿಡಿಯೇಟ್ಲಿ ಅವ್ರ ಕಾಲ್ ಮುಖಾಂತರ ನಾವು ಮಾತಾಡಿರ್ತೀವಿ, ಸಮಸ್ಯೆ ಬಗೆಹರಿಸಿರ್ತೀವಿ. ಏನಾದ್ರೂ ಇದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ. ಇನ್ನು ಮುಂದೆ ಪ್ರತಿಭಟನೆ NSU ಚುನಾವಣೆ ಆಗ್ಲಿ, ಆದ ನಂತರ ನಾವು ಮಾಡ್ತೇವೆ. ಯಾವುದೇ ಸಮಸ್ಯೆಗಳಿರ್ಲಿ, ಏನೇ ಇರ್ಲಿ, ಎಲ್ಲ ಸಮಸ್ಯೆಗಳನ್ನು ಮಾಡ್ತೇವಿ ನಾವು. ನೀವೆಲ್ಲ ಬಂದಿದ್ದಕ್ಕೆ ನಮಗೂ ಬಹಳ ಸಂತೋಷ ಆಯ್ತು. ತುಂಬ ಹೃದಯದ ಧನ್ಯವಾದ.
ಚಾನ್ಸಾಬ್ ಗಡಗಲಾವ್ ಜಿಲ್ಲಾ Congress ಉಪಾಧ್ಯಕ್ಷ ಇದ್ದೀನಿ, ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 1985ರೊಳಗೆ NSUIದ ಜನರಲ್ ಸೆಕ್ರೆಟರಿ ಜಿಲ್ಲಾದ್ದು, ಅಲ್ಲಿಂದ ನಮ್ಮ ರಾಜಕೀಯ ಪ್ರಾರಂಭ. ಈಗ ಸರ್ಕಾರ ನಮ್ಮ ಇದೇ ಇರುವುದರಿಂದ ಯಾವುದೇ ವಿದ್ಯಾರ್ಥಿಗಳು ಸಮಸ್ಯೆ ಅದು ಬಂದಾಗ ಆಫೀಸರ್ಗೆ ಹೇಳೋದ್ರಲ್ಲಿ ಕೆಲಸ ಆಗ್ತಾವೆ. ಅದಕ್ಕಾಗಿ ಅವ್ರ ಹೋರಾಟ ನಮ್ಮ ಸ್ವಲ್ಪ ಕಡಿಮೆ ಕಂಡಿರ್ಬೋದು ನಿಮಗೆ. ಅದ್ರ ಸಾಲಾಗಿ NSUI ಅವ್ರಿಗೆ ಹೋರಾಟ ಮಾಡಿಲ್ಲ, ಅದು ಮಾಡಿಲ್ಲ, ಅದು ಏನು ಇದಿಲ್ಲ. ಜನ BJP ಸರ್ಕಾರ ಇದ್ದಾಗ ಅವ್ರು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೋತ ಬಂದಾರ. ಈಗ ನಮ್ಮ ಸರ್ಕಾರ ಇರೋದ್ರಿಂದ ಎಲ್ಲ ಕೆಲಸಗಳೇನಪ್ಪ ಅಂತಂದ್ರೆ ಹೇಳೋದ್ರಿಂದ ಕೆಲಸಗಳಾಗೋದ್ರಿಂದ ಹೋರಾಟ ಮಾಡುವ ಅವಶ್ಯಕತೆ ನಮ್ಮಲ್ಲಿ ಬಂದಿಲ್ಲ. ಮುಂದೆ ಅಂಥದ್ದು ಯಾವುದೇ ಸಮಸ್ಯೆ ಇದ್ದಾಗನೂ ಹೋರಾಟ ಮಾಡ್ತಾರೆ NSUIದವರು. NSUI ಏನಪ್ಪ ಅಂದ್ರೆ ಈಗ ರಾಹುಲ್ ಗಾಂಧಿಯವರು ಒಂದು ಕನಸದ NSUIದೊಳಗೆ ಬರೋದ್ರಿಂದ ಮುಂದೆ ಅವರ ನಾಯಕರಾಗಲಕ್ಕ ಒಂದು ಅವ್ರಿಗೆ ಸ್ಫೂರ್ತಿ ಸಿಗ್ತದ ಮಕ್ಕಳಿಗೆ. ಅದರ ಅವ್ರಿಗೆ ಜ್ಞಾನ ಪರಿಜ್ಞಾನ ಎಲ್ಲ ರೀತಿಯಿಂದ ರಾಜಕೀಯ ಬಗ್ಗೆ ಅದ ತಿಳುವಳಿಕೆ ಬರ್ತದೆ. ಅನ್ನೋ ಅಂದ್ರೆ ಕಾಲೇಜು ವತಿಯಿಂದ ಸ್ಟಾರ್ಟ್ ಮಾಡೋದ್ರಿಂದ ಅವ್ರ ಮುಂದೆ ಏನಪ್ಪಾ ಅಂದ್ರೆ ದೇಶದಲ್ಲಿ ಆಗುವ ಹೋಗುಗಳು, ರಾಜ್ಯದಲ್ಲಿ ಆಗುವ ಹೋಗುಗಳು ಎಲ್ಲರೂ ಅವ್ರ ನೆದರಿಗೆ ಬರ್ತದೆ. ಅವ್ರ ಮುಂದೆ ಒಂದು ಒಳ್ಳೆಯ ನಾಗರಿಕ ಆಗ್ಲಕ್ಕೆ ಇದು ವಿದ್ಯಾರ್ಥಿ ಇದು ದಿಶೆಯಿಂದ ಬಂದ್ರೆ ಒಂದು ಒಳ್ಳೆಯ ನಾಗರಿಕ ಆಗ್ಲಕ್ಕ, ಒಳ್ಳೆಯ ಒಂದು ಜೀವನದಲ್ಲಿ ಎಲ್ಲರ ಜೊತೆ ಜೊತೆಯಲ್ಲಿ ಸಮಸ್ಯೆಗಳು ಹ್ಯಾಂಗೆ ಬಗೆಹರಿಸ್ಬೇಕು, ಹ್ಯಾಂಗಿರ್ಬೇಕು ಅನ್ನೋದು ಕಲಿಯುವ ಸಲುವಾಗಿ ಏನಪ್ಪಾ ಅಂದ್ರೆ ಇದು ವಿದ್ಯಾರ್ಥಿ ದಿಶೆಯಿಂದಲೇ ಇದು ರಾಜಕೀಯ ಏನಪ್ಪಾ ಅಂದ್ರೆ ಅವ್ರಿಗೆ ಪರಿಜ್ಞಾನ ಬರಲಿ ಅನ್ನೋ ಸಲುವಾಗಿ ಏನದ NSUI ಇದನ್ನು ರಚನೆ ಮಾಡ್ಯಾರ. ಅದನ್ನ ಏನಪ್ಪಾ ಅಂದ್ರೆ ಈಗ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಜಿಲ್ಲೆಯಿಂದಲೂ ಸಾಕಷ್ಟು NSUIದಿಂದ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ನಾವು ಏನಪ್ಪಾ ಜಿಲ್ಲಾ Congress ವತಿಯಿಂದನೂ ಅವ್ರಿಗೆ ಕರೆದು ನಾವು ಮಾರ್ಗದರ್ಶನ ಮಾಡ್ತೇವೆ ಅಂತ ಹೇಳ್ಕಿಂದ ನಾನು ಜಿಲ್ಲಾ Congress ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಇದರಿಂದ ಪ್ರೆಸ್ ಮೀಟಿಂಗ್ ನಾವು ಇದು ಕೊಡ್ತಾ ಇದ್ದೆ.
ಇನ್ನೊಂದು NSUIಗೆ ಎಂಥ ಇತಿಹಾಸ ಇದೆ ಅಂದ್ರೆ 1983ರಲ್ಲಿ CM ಅವರು ವೀರಪ್ಪ ಮೊಯ್ಲಿ ಅವರು CM ಆಗಿದ್ದಾಗ ಇತಿಹಾಸ ಇರ್ತಕ್ಕಂಥ ಪಕ್ಷ ಇವತ್ತು ಸಲೀಂ ಅಹಮದ್ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ರು. ರಾಷ್ಟ್ರೀಯ ಅಧ್ಯಕ್ಷರಿದ್ರು, ಸರ್ಕಾರ ನಮ್ಮದೇ ಇದ್ರು ಕೂಡ NSUI ಸಂಘಟನೆ ಸರ್ಕಾರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು. ನಮ್ಮದೇ ಸರ್ಕಾರ ಇದ್ರು ಕೂಡ ಆ ಟೈಮಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದೀವಿ. ಈಗಲೂ ಕೂಡ ಅಂತ ಪರಿಸ್ಥಿತಿ ಬಂದಾಗ ಇದರಿಂದ ಹಿಂದೆ ಸರಿಯುವಂತ ಪ್ರಯತ್ನ NSUI ಮಾಡಂಗಿಲ್ಲ. ಇದು ಯಾವುದೇ ರೀತಿಯಿಂದ ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಇರ್ತದೆ. ವಿದ್ಯಾರ್ಥಿಗಳಿಗೆ ಏನ್ ಅನುಕೂಲ ಆ ರೀತಿ ಮಾಡ್ತೀವಿ. ಯಾವ ರೀತಿ ಸಲೀಂ ಅಹಮದ್ ಸಾಹೇಬರು ಸರ್ಕಾರದ ವಿರುದ್ಧನೇ ಹೋರಾಟ ಮಾಡಿದ್ರು, ಆ ರೀತಿ ನಾವು ಕೂಡ ಸಂದರ್ಭ ಬಂದ್ರ ಆ ರೀತಿ ಹೋರಾಟ ಮಾಡಕ್ ನಾವು ಸನ್ನದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನ ಈ ಮೂಲಕ ಸ್ಪಷ್ಟಪಡಿಸ್ತೀವಿ.